ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ಏನೇನು ನಡೀತಿದೆ ಮನೆಯಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಹೊಸಬರಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇಲ್ಲಿ ಆವಾಗಲೇ ಒಂದು ಟಾಸ್ಕ್ನ ಕೊಟ್ಟಿದ್ರು, ಪ್ರೋಮೋದಲ್ಲಿ ನೋಡಿರ್ತೀರ. ಬಟ್ ಇದು ಬೇರೆ ಟಾಸ್ಕು. ಇಲ್ಲಿ ಬ್ಯಾಲೆನ್ಸಿಂಗ್ ಟಾಸ್ಕ್ ನೋಡ್ಬೋದು. ವರ್ತೂರ್ ಸಂತೋಷ್ ಅವರ ಹಿಂದೆ ಬ್ಯಾಲೆನ್ಸಿಂಗ್ ಟಾಸ್ಕ್ ಅಂತ ಅನಿಸುತ್ತೆ ಪಕ್ಕ ಇದು. ಯಾಕಂದರೆ ಇಲ್ಲಿ ಕಂಪ್ಲೀಟಾಗಿ ಮ್ಯೂಟ್ ಮಾಡಿ ಆಮೇಲೆ ಫುಟೇಜ್ ಕೂಡ ತೋರಿಸಿಲ್ಲ ಅವರು ಗೇಮ್ ಆಡೋದು. ಬಟ್ ಇದು ಬ್ಯಾಲೆನ್ಸಿಂಗ್ ಟಾಸ್ಕ್ ಅಂತ ಅನಿಸುತ್ತೆ. ಮೂರು ಮೂರು ಜನಕ್ಕೆ ಈ ಒಂದು ಆಟವನ್ನು ಆಡಿಸ್ತಾ ಇದ್ದಾರೆ ಪಕ್ಕ. ವರ್ತೂರ್ ಸಂತೋಷ್ ಅವರು, ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಈ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹೋಗ್ತಾ ಇದ್ದಾರೆ ಪ್ರತಾಪ್ ಅವರು. ನನ್ನ ಪ್ರಕಾರ ಈ ಒಂದು ಟಾಸ್ಕ್ನಲ್ಲಿ ಪ್ರತಾಪ್ ಅವರು ವಿನ್ ಆಗಿದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ವರ್ತೂರ್ ಸಂತೋಷ್ ಅವರು, ಪ್ರತಾಪ್ ಅವರು, ಸಂಗೀತ ಅವರು ಹೋಗಿದ್ದರು. ಮೂರು ಜನದಲ್ಲಿ ಸಂಗೀತ ಅವರು ಔಟ್ ಆದ್ರಂತಲೇ ಹೇಳ್ಬೋದು. ಫಸ್ಟು ಔಟ್ ಆಗಿಬಿಟ್ಟು ಅವರು ಬಂದು ಕುತ್ಕೊಂಡು ಗಾಬರಿಯಾಗಿ ನೋಡ್ಕೋತಾ ಇರ್ತಾರೆ. ಪ್ರತಾಪ್ ಆಟಕ್ಕೆ ವಿನಯ್ ಅವರು ಸಖತ್ ಶಾಕ್ ಆಗಿ ನೋಡ್ಕೊಂಡು ಕೂತಿದ್ದಾರೆ. ಫಿಸಿಕಲ್ ಟಾಸ್ಕಲ್ಲಿ, ಅಂದರೆ ಟಾಸ್ಕಲ್ಲಿ ಅಷ್ಟೊಂದೇನು ಆಡ್ತಾ ಇರಲಿಲ್ಲ ಪ್ರತಾಪು. ಬಟ್ ಫೈನಲ್ ಅಂದಿದ ತಕ್ಷಣ ಈ ರೇಂಜಿಗೆ ಆಡ್ತಿದ್ದಾರೆ. ಎಲ್ಲ ಫುಲ್ ಶಾಕ್ ಆಗಿಬಿಟ್ಟವ್ರು ಎಲ್ಲರೂ. ಇಲ್ಲಿ ವರ್ತೂರ್ ಸಂತೋಷ್ ಅವರು ಆ ಬ್ಯಾಲೆನ್ಸಿಂಗ್ ಟಾಸ್ಕ್ನಲ್ಲಿ ಔಟ್ ಆಗಿದ್ದಾರೆ. ಆಮೇಲೆ ಪ್ರತಾಪ್ ಒಬ್ಬನೇ ಈ ಒಂದು ಪಾಯಿಂಟ್ಸ್ನ ಗಳಿಸಿರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಅವರಿಗೆ ಮುಂದೆ ಹೋಗೋಕ್ಕೆ ಇನ್ನೂ ಹೆಲ್ಪ್ ಆಗುತ್ತೆ. ಫೈನಲ್ಗೆ ಟ್ರಿಪ್ ಪಾಯಿಂಟ್ಗಳು ಬರ್ತಾವಲ್ಲ, ಅಂದರೆ ತುಂಬ ಇರ್ತಾವೆ ಟಾಸ್ಕ್ಗಳು, ಅವೆಲ್ಲ ಪಾಯಿಂಟ್ಗಳು ಜಾಸ್ತಿಯಾಗಿ ಜಾಸ್ತಿಯಾಗಿ ಫೈನಲ್ಗೆ ಹೋಗ್ತಾರೆ. ಇಲ್ಲಿ ಪ್ರತಾಪ್ ಅವರು ಪಾಯಿಂಟ್ಸನ್ನು ಗಳಿಸಿರ್ತಾರೆ. ಸಂಗೀತ್ ಅವರು ಫಸ್ಟಿಗೆ ಔಟಾಗಿ ಬಂದು ಕುತ್ಕೊಂಡಿದ್ದಾರೆ ಅವ್ರ ಜಾಗದಲ್ಲಿ. ವರ್ತೂರ್ ಸಂತೋಷ್ ಅವರು ನೋಡ್ಬೋದು ಬಂದು ಕುತ್ಕೊಂಡಿದ್ದಾರೆ. ಪ್ರತಾಪು ಈ ಟಾಸ್ಕ್ ವಿನರ್ ಅಂತಲೇ ಹೇಳ್ಬೋದು. ಎಲ್ಲ ಪಾಯಿಂಟ್ಸು ಪ್ರತಾಪ್ಗೆ ಹೋಗಿರುತ್ತೆ. ಇಲ್ಲಿ ಇದು ಸಖತ್ ಟ್ವಿಸ್ಟು. ಇವರು ಮೂರು ಜನದ ಮಾತ್ರ ಅಪ್ಡೇಟು, ಮೂರು ಮೂರು ಜನಕ್ಕೆ ಮತ್ತೆ ಆಡಿಸ್ತಾರೆ. ನೆಕ್ಸ್ಟು ವಿನಯ್, ಕಾರ್ತಿಕ್ ಮತ್ತು ತುಕಾಲಿ ಹೋಗ್ತಿರಬಹುದು ಈ ಬ್ಯಾಲೆನ್ಸಿಂಗ್ ಟಾಸ್ಕಲ್ಲಿ. ಇದು ಸ್ವಲ್ಪ ಟಫ್ ಇದೆ, ಅಂದರೂ ಪ್ರತಾಪ್ ವಿನ್ ಆಗಿದ್ದಾರೆ. ಅದೊಂಥರ ಅದೃಷ್ಟ ಅಂತಲೇ ಹೇಳ್ಬೋದು.